ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಹೊಸಬರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಬನ್ನಿ ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಗುಲಾಬಿ ಗಿಡದಲ್ಲಿ ಗೊಂಚಲು ಗೊಂಚಲು ಹೂವೆಲ್ಲ ಬರಬೇಕು ಅಂದರೆ ನಾವು ಯಾವ ರೀತಿ ಲಿಕ್ವಿಡ್ನ ಕೊಡಬೇಕು ಅಂತ ನೋಡೋಣ ಬನ್ನಿ. ಅದರಲ್ಲೂ ಒಂದು ರೂಪಾಯಿ ಖರ್ಚಿಲ್ದಲೇ ನಾವು ಲಿಕ್ವಿಡೆಲ್ಲ ರೆಡಿ ಮಾಡಿ ಗುಲಾಬಿ ಗಿಡಗಳಿಗೆ ಕೊಡ್ಬೋದು. ನೋಡಿ ಎಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಿಟ್ಟಿದೆ, ಅದರಲ್ಲೂ ಗೊಂಚಲು ಗೊಂಚಲು ಹೂವೆಲ್ಲ ಬಿಟ್ಟು. ನಾನು ಹೆಚ್ಚಾಗಿ ಗೊಬ್ಬರಕ್ಕಾಗಲಿ ಮತ್ತು ಲಿಕ್ವಿಡಿಗಾಗಲಿ ನಾನು ದುಡ್ಡೆಲ್ಲ ಕೊಟ್ಟು ತಗೊಂಡು ಬರೋದಿಲ್ಲ, ಮನೇಲಿರೋ ಅಂಥದ್ದನ್ನೇ ಉಪಯೋಗಿಸಿ ನಾನು ಗಿಡಗಳಿಗೆ ಬಳಸ್ತೀನಿ. ಹಂಗಾಗಿ ಇಷ್ಟೊಂದು ಚೆನ್ನಾಗಿ ಹೂವೆಲ್ಲ ಬಂದಿದೆ ನೋಡಿ. ಅಲ್ಲಿ ಎಷ್ಟೊಂದು ಗೊಂಚಲು ಗೊಂಚಲೆಲ್ಲ ಹೂ ಬಿಟ್ಟಿದೆ. ಬಾಳೆಹಣ್ಣಂತೂ ನಾವು ಮನೆಗೆ ತರ್ತಾನೆ ಇರ್ತೀವಿ. ಯಾರ ಮನೆಗೆ ಬಾಳೆಹಣ್ಣು ತರಲ್ಲ ಹೇಳಿ? ಪ್ರತಿಯೊಬ್ಬರ ಮನೆಯಲ್ಲೂ ಬಾಳೆಹಣ್ಣಂತೂ ನಾವು ತರ್ತೀವಿ. ಆ ಬಾಳೆಹಣ್ಣು ತಿಂದಾದ್ಮೇಲೆ ನಾವು ಸಿಪ್ಪೆ ಏನು ಮಾಡ್ತೀವಿ ಹೇಳಿ? ಬಿಸಾಕ್ತೀವಿ. ಆ ಬಿಸಾಕೋ ಬದಲು ಈ ಥರ ನಾವು ಗಿಡಗಳಿಗೆ ಉಪಯೋಗಿಸೋದ್ರಿಂದ ಗಿಡನೂ ಹೆಲ್ದಿಯಾಗಿರುತ್ತೆ, ನಮ್ಗೆ ಅದರಿಂದ ಹೆಚ್ಚಾಗಿ ಹೂವು ಸಹ ಸಿಗುತ್ತೆ. ನೋಡಿ ಈ ಬಾಳೆಹಣ್ಣಿನ ಸಿಪ್ಪೆ ಎಲ್ಲ ನಾನು ಕಲೆಕ್ಟ್ ಮಾಡಿ ಇಟ್ಟಿದ್ದೆ. ಇವಾಗ ಅದು ಜಾಸ್ತಿ ಆದಾಗ ತಗೊಂಡು ನಾನು ಅದನ್ನು ಸ್ವಲ್ಪ ಸಣ್ಣ ಸಣ್ಣದಾಗೆಲ್ಲ ಹೆಚ್ಕೊಂಡಿದ್ದೀನಿ ನೋಡಿ. ಸಣ್ಣ ಸಣ್ಣದಾಗೆಲ್ಲ ಕಟ್ ಮಾಡಿಕೊಂಡು ಮತ್ತು ಇನ್ನೊಂದು ಸ್ವಲ್ಪ ಇದು ಆಪಲ್ದು ಆಪಲ್ ಸಿಪ್ಪೆ ಮತ್ತು ಆಪಲ್ ಕುಯ್ದಿದ್ದೆಲ್ಲ ವೇಸ್ಟ್ ಎಲ್ಲ ಇರುತ್ತಲ್ಲ ಅದೆಲ್ಲನೂ ಸ್ವಲ್ಪ ಇತ್ತು. ಇದೆರಡು ಮಿಕ್ಸ್ ಮಾಡಿಕೊಂಡು ಬಾಟ್ಲಲ್ಲಿ ನಾನು ಒಂದು ಎರಡು ಲೀಟ್ರಷ್ಟು ನೀರನ್ನ ಹಾಕಿದ್ದೀನಿ. ನೀರನ್ನ ಹಾಕ್ಬಿಟ್ಟು ಅದರೊಳಗೆ ಇವಾಗ ನಾವು ಈ ಸಣ್ಣ ಸಣ್ಣದಾಗೆಲ್ಲ ಬಾಳೆಹಣ್ಣಿನ ಸಿಪ್ಪೆ ಮತ್ತು ಈ ಆಪಲಿನ ಸಿಪ್ಪೆ ಎಲ್ಲನೂ ಕಲೆಕ್ಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದೆಲ್ಲನೂ ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಬಿಟ್ಟು ಒಂದು ಮೂರು ದಿನ ನೀವು ಹಾಗೇ ಇಡಬೇಕು. ಬರೀ ಬಾಳೆಹಣ್ಣಿನ ಸಿಪ್ಪೆ ಮಾತ್ರ ಹಾಕ್ತಾಯಿಲ್ಲ ನಾನು. ಇದಕ್ಕೆ ಸ್ವಲ್ಪ ಹುಳಿ ಬಂದಿರೋ ಅಂತಹ ಮೊಸರು ಮತ್ತು ಎರಡು ಸ್ಪೂನಷ್ಟು ನಾನು ಬೆಲ್ಲನ ಸಹ ಸೇರಿಸ್ತಾ ಇದ್ದೀನಿ. ಈ ಬೆಲ್ಲ ಆರ್ಗಾನಿಕ್ ಆಗಿರೋಂತಹ ಬೆಲ್ಲ ಹಾಕಿದ್ರೇ ತುಂಬಾ ಒಳ್ಳೆಯದು. ನಿಮಗೆ ಈ ಆರ್ಗಾನಿಕ್ ಆಗಿರೋ ಬೆಲ್ಲ ಮಾಲ್ಗಳಲ್ಲೆಲ್ಲ ಸಿಗುತ್ತೆ ನೋಡಿ. ಎರಡು ಸ್ಪೂನ್ ಹಾಕ್ತಾಯಿದ್ದೀನಿ ನಾನು. ಈ ಗಾರ್ಡನ್ಗೆ ಅಂತಲೇ ನಾನು ಡಿಮಾರ್ಟಲ್ಲಿ ಒಂದು ಎರಡು ಕೆ ಜಿಯಷ್ಟು ತಂದಿಟ್ಕೊಂಡಿದ್ದೆ. ಅದು ಇನ್ನೇನು ಎಲ್ಲ ಖಾಲಿಯಾಗಿ ಒಂದು ಸ್ವಲ್ಪ ಉಳಿದಿದೆ ಅಷ್ಟೇ, ಮತ್ತೆ ನಾನು ತೊಗೊಂಡು ಬರಬೇಕದು. ಇನ್ನು ಒಂದು ಕಪ್ಪಷ್ಟು ನಾನು ಹುಳಿ ಬಂದಿರೋಂತಹ ಮೊಸರನ್ನ ತಗೊಂಡಿದ್ದೀನಿ. ಜಾಸ್ತಿ ಹುಳಿ ಬಂದ್ರೂ ಪರವಾಗಿಲ್ಲ, ಈಗ ತುಂಬ ಹುಳಿ ಬಂದಾಗ ನಾವು ತಿನ್ನೋಕ್ಕಾಗೋದಿಲ್ಲ ನೋಡಿ. ಅಷ್ಟು ಹುಳಿ ಬಂದ್ರೂ ಇನ್ನೂ ಒಳ್ಳೆಯದೇ. ಆ ಮೊಸರು ಸಹ ಇದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಒಂದು ಮೂರು ದಿನ ಹಂಗೆ ಮುಚ್ಚಳ ಹಾಕ್ಬಿಟ್ಟು ಇಡಬೇಕು. ತುಂಬ ಚೆನ್ನಾಗಿ ಇದು ಪರ್ಮೆಂಟೇಷನ್ ಆಗಿರುತ್ತೆ. ಪರ್ಮೆಂಟೇಷನ್ ಆದಮೇಲೆ ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ರಿಸಲ್ಟ್ ಅಂತೂ ಬರುತ್ತೆ. ಬಾಳೆಹಣ್ಣಿನ ಸಿಪ್ಪೆಯಲ್ಲಿ phosphorus, potassium, nitrogen, calcium, magnesium ಇದೆಲ್ಲ ಹೆಚ್ಚಾಗಿರುತ್ತೆ. ಇನ್ನು ಈ ಬೆಲ್ಲ ಬಳಸಿರೋದ್ರಿಂದ ಬೆಲ್ಲದಲ್ಲೂ ಅಷ್ಟೇ ಕಬ್ಬಿಣಾಂಶ ಅನ್ನೋದು ಹೆಚ್ಚಾಗಿರುತ್ತೆ. ಇದೆಲ್ಲ ನಮ್ಮ ಗಿಡಗಳಿಗೆ ಸೇರಿದಾಗ್ಲೇ ತುಂಬ ಚೆನ್ನಾಗಿ ಅದರಲ್ಲಿ ರಿಸಲ್ಟ್ ಅನ್ನೋಂಥದ್ದು ಸಿಗೋದು. ನೋಡಿ ಇವಾಗ ಮೂರು ದಿನ ಆಗಿದೆ. ಮೂರು ದಿನ ಆದಮೇಲೆ ತೋರಿಸ್ತಾ ಇದ್ದೀನಿ ನೋಡಿ ಯಾವ ರೀತಿ ಅದು ಚೆನ್ನಾಗಿ ಅದರಲ್ಲಿರೋಂಥ ಸತ್ವ ಎಲ್ಲ ನೆಂದು ಬಿಟ್ಕೊಂಡಿದೆ. ಮೂರು ದಿನನೇ ಇಡಬೇಕು ಅಂತ ಏನಿಲ್ಲ, ಒಂದೆರಡು ದಿನ ಎಕ್ಸ್ಟ್ರಾ ಇಟ್ಟರೂ ಪರವಾಗಿಲ್ಲ. ಯಾವುದೇ ರೀತಿ ವಾಸನೆ ಬರೋದು ಅಂಥದ್ದು ಏನು ಸಮಸ್ಯೆ ಆಗೋದಿಲ್ಲ.
ಒಂದು ಐದು ದಿನ ಬೇಕಾದರೂ ಇಡಿ, ಇಲ್ಲ ಮೂರು ದಿನ ಬೇಕಿದ್ರೂ ಇಡಿ. ಅದೆಲ್ಲನೂ ನಾನು ಇವಾಗ ಸೋಸ್ತಾ ಇದ್ದೀನಿ. ಈ ಒಂದು ಜಲ್ಡೆ ಇರುತ್ತಲ್ಲ, ಆ ಜಲ್ಡೆಲಿ ಈ ಥರ ಸುರಿದ್ರೆ ಅದು ನೀರೆಲ್ಲ ಸೋಸ್ಕೊಳ್ಳುತ್ತೆ. ಮತ್ತು ಇನ್ನು ಇದು ಅದೆಲ್ಲನೂ ಚೆನ್ನಾಗಿ ಈ ಥರ ಕೈಯಲ್ಲಿ ಕಿವುಚಿದ್ರೆ ಅದು ತುಂಬ ಸಾಫ್ಟಾಗಿ ಅದರಲ್ಲಿರುವಂತಹ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ. ಅದಕ್ಕೆ ಇನ್ನೊಂದು ಸ್ವಲ್ಪ ನೀರೆಲ್ಲ ಹಾಕ್ಬಿಟ್ಟು ಈ ಥರ ಹಿಂಗೆ ಕಲಸಿದ್ರೆ ಅದರಲ್ಲಿರುವಂತಹ ಸತ್ವ ಎಲ್ಲ ಬಿಟ್ಕೊಳ್ಳುತ್ತೆ ನೋಡಿ. ಇನ್ನು ಇದನ್ನು ಅಷ್ಟೇ ವೇಸ್ಟ್ ಅಂತ ಏನು ಬಿಸಾಕುವಂಥದ್ದು ಏನೂ ಇಲ್ಲ. ಈಗ ನಾವು ಯಾವುದಾದ್ರೂ ಗಿಡದ ಬುಡದಲ್ಲಿ ಸ್ವಲ್ಪ ಮಣ್ಣೆಲ್ಲನೂ ತೆಗೆದುಬಿಟ್ಟು ಅದಕ್ಕೂ ಸಹ ಹಾಕ್ಬೋದು. ದೊಡ್ಡ ಬಕೆಟಲ್ಲಿ ಅದು ಮುಕ್ಕಾಲು ಬಕೆಟಷ್ಟು ನಾನು ಪ್ಲೈನ್ ನೀರನ್ನ ತಗೊಂಡಿದ್ದೀನಿ. ಆ ಪ್ಲೈನ್ ನೀರಿಗೆ ಈ ಒಂದು ಜಗ್ಗಷ್ಟು ಹಾಕ್ಬಿಟ್ಟು ಅದರಲ್ಲಿ ಮಿಕ್ಸ್ ಮಾಡ್ಕೊಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಗುಲಾಬಿ ಗಿಡಗಳಿಗೆ ಒಂದೊಂದು ಜಗ್ ಕೊಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅಷ್ಟು ಚೆನ್ನಾಗಿ ಗೊಂಚಲು ಗೊಂಚಲು ಹೂವೆಲ್ಲ ಬರುತ್ತೆ. ಮತ್ತು ಹೆಚ್ಚಾಗಿ ಚಿಗುರು ಮೊಗ್ಗು ಇದೆಲ್ಲ ಗಿಡದಲ್ಲಿ ತುಂಬಿಕೊಂಡಿರುತ್ತೆ ನೋಡಿ. ಇದಕ್ಕೆ ನಾನು ಒಂದು ಜಗ್ಗಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ಮಿಕ್ಸ್ ಮಾಡಾದಮೇಲೆ ನೋಡಿ ಒಂದೊಂದು ಜಗ್ಗನ್ನ ಈ ಗಿಡಗಳಿಗೆ ಹಾಕಿ ನೋಡಿ. ನಾನು ಗಾರ್ಡನಲ್ಲಿ ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ ಗೊಂಚಲು ಗೊಂಚಲೆಲ್ಲ ಹೂ ಬಿಟ್ಟಿದೆ ಅಂತ. ಇದೊಂದೇ ಗಿಡ ಅಂತ ಅಲ್ಲ, ಸುಮಾರು ಗಿಡದಲ್ಲೆಲ್ಲ ಹೂ ಬಿಟ್ಟಿದೆ. ನೀವು ಕೇಳ್ತಿರ್ತೀರಾ ನೀವು ಯಾವ ಗೊಬ್ಬರ ಯೂಸ್ ಮಾಡ್ತೀರಾ ಮತ್ತು ಯಾವ ಲಿಕ್ವಿಡ್ನ ಹಾಕ್ತೀರಾ ಅಂತ. ನಾನು ಹೆಚ್ಚಾಗಿ ಗೊಬ್ಬರಕ್ಕಾಗಲಿ ಲಿಕ್ವಿಡ್ಗಾಗಲಿ ನಾನು ಹೊರಗಡೆಯಿಂದ ದುಡ್ಡು ಕೊಟ್ಟು ಏನೂ ತೊಗೊಂಬರೋದಿಲ್ಲ. ಮನೇಲೇ ಸಿಗೋವಂಥದ್ದನ್ನೇ ಬಳಸಿ ನಾನು ಈ ರೀತಿ ಗಿಡಗಳಿಗೆ ಹಾಕ್ತೀನಿ. ಹಾಗಾಗಿ ಇಷ್ಟು ಚೆನ್ನಾಗಿ ಹೂವೆಲ್ಲನೂ ಬರುತ್ತೆ. ನಾನು ಸುಮಾರು ವೀಡಿಯೋದಲ್ಲೂ ಸಹ ಹೇಳಿದ್ದೀನಿ, ಖರ್ಚಿಲ್ಲದೆ ರೀತಿ ನಾವು ಗಾರ್ಡನ್ ಮೇಂಟೈನ್ ಮಾಡಬೇಕು ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಈಗ ಹೆಚ್ಚಾಗಿ ನಾವು ದುಡ್ಡು ಖರ್ಚು ಮಾಡೋಕ್ಕೆ ನನಗೆ ಇಷ್ಟ ಆಗೋದಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಈ ಥರ ಎಲ್ಲ ಮಾಡೋಕ್ಕೆ ಟೈಮ್ ಇರೋದಿಲ್ಲ ಅಂದ್ಬಿಟ್ಟು ಹೊರಗಡೆಯಿಂದ ಕೆಮಿಕಲ್ ಗೊಬ್ಬರ ಮತ್ತು ಕೆಮಿಕಲ್ಲು ಲಿಕ್ವಿಡು ಎಲ್ಲ ತೊಗೊಂಡು ಬಂದು ಹಾಕ್ತಾರೆ. ನೀವು ಅಂಥದಕ್ಕೆಲ್ಲ ದುಡ್ಡು ಖರ್ಚು ಮಾಡೋ ಬದಲು ಈ ಥರ ಮನೇಲೇ ಸಿಗುವಂಥ ವಸ್ತುಗಳನ್ನೇ ಬಳಸ್ಕೊಂಡು ನೀವು ಈ ಥರ ಲಿಕ್ವಿಡೆಲ್ಲನೂ ರೆಡಿ ಮಾಡಿ ಗಿಡಗಳಿಗೆ ಕೊಡೋದ್ರಿಂದ ಅದರಲ್ಲಿ ಹೆಚ್ಚಾಗಿ ನಮಗೆ ತರಕಾರಿ, ಹೂವು ಇದೆಲ್ಲನೂ ಸಹ ಸಿಗುತ್ತೆ. ಹಾಗಾಗಿ ನಾನು ಮನೇಲಿರೋವಂಥದ್ದನ್ನೇ ಬಳಸ್ಕೊಂಡು ಹೆಚ್ಚಾಗಿ ಆರ್ಗಾನಿಕ್ಕಾಗಿ ನಾನು ಲಿಕ್ವಿಡೆಲ್ಲ ಮಾಡಿ ಕೊಡ್ತೀನಿ. ನನ್ನ ವಿಡಿಯೋದಲ್ಲಿ ನೀವು ನೋಡಿರ್ಬೋದು, ಒಂದು ಪಾಟ್ ಇಲ್ಲದೇನೂ ಸಹ ನಾವು ಒಂದು ಕವರಲ್ಲೂ ಸಹ ಗಿಡಗಳನ್ನ ಬೆಳೆಸ್ಬೋದು. ಅದ್ರ ಬಗ್ಗೆನೂ ನಾನು ತಿಳಿಸಿದ್ದೀನಿ. ಏಕೆಂದರೆ ನಾವು ಎಲ್ಲದಕ್ಕೂ ದುಡ್ಡು ಕೊಡೋಕ್ಕಾಗೋದಿಲ್ಲ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷ ಆಯಿತು. ಈ ನಾಲ್ಕು ವರ್ಷದಲ್ಲಿ ನಾನು ಈ ವರ್ಷ ಮಾತ್ರ ನಾನು ಎರಡು ಮೂಟೆ ಕುರಿ ಗೊಬ್ಬರ ಹಾಕಿಸ್ಕೊಂಡಿದ್ದಷ್ಟೇ. ನಾನು ಗಾರ್ಡನ್ ಸ್ಟಾರ್ಟ್ ಮಾಡಿದಾಗಿಂದ ನಾನು ಒಂದು ರೂಪಾಯಿ ದುಡ್ಡು ಕೊಟ್ಟು ನಾನು ಗೊಬ್ಬರ ಅಂತ ನಾನು ತೊಗೊಂಡು ಬಂದಿರಲಿಲ್ಲ. ಬರೀ ನಾನು ಎಲೆ ಗೊಬ್ಬರದಿಂದ ಗೊಬ್ಬರ ಮಾಡಿ ನಾನು ಗಿಡ ಬೆಳೆಸ್ತಿದ್ದಿದ್ದು. ಈಗ ನಮ್ಮಂಥ ಮಧ್ಯಮ ವರ್ಗದವರು ನಾವು ಏನು ಕೇಳಿ ಟೆರೆಸ್ ಮೇಲೆ ನಾವು ಗಾರ್ಡನ್ ಮಾಡ್ಕೊತೀವಿ. ಸ್ವಲ್ಪ ತರಕಾರಿ, ಹೂವು, ಹಣ್ಣು ಇದೆಲ್ಲ ಬಿಟ್ಟರೆ ನಮಗೆ ಸ್ವಲ್ಪ ದುಡ್ಡು ಉಳಿತಾಯ ಆಗುತ್ತೆ ಅನ್ನೋದಕ್ಕೋಸ್ಕರ ತಾನೇ ನಾವು ಆರ್ಗಾನಿಕ್ಕಾಗಿ ನಾವೇ ಬೆಳೆದು ತಿನ್ನೋದ್ರಿಂದ ಆರ್ ಆರೋಗ್ಯನೂ ಚೆನ್ನಾಗಿರುತ್ತೆ, ನಮಗೆ ದುಡ್ಡು ಸೇವ್ ಆಗುತ್ತೆ ಅನ್ನೋದಕ್ಕೋಸ್ಕರ ಅಲ್ವಾ ನಾವು ಗಾರ್ಡನ್ ಮಾಡ್ಕೊತೀವಿ. ಅಂಥದ್ರಲ್ಲಿ ನಾವು ಬರೀ ಕೆಮಿಕಲ್ ಗೊಬ್ಬರ ಎಲ್ಲ ತಗೊಬಂದು ಹಾಕ್ಕೊಂಡು ಬೆಳೆಯೋದ್ರಿಂದ ಏನೂ ಪ್ರಯೋಜನ ಇರೋದಿಲ್ಲ ಅಲ್ವಾ. ಹಂಗಾಗಿ ನಾನು ಇದನ್ನ ಹೇಳ್ದೆ ಅಷ್ಟೇ. ಅದರಲ್ಲೂ ನಾನೇನು ಗುಲಾಬಿ ಗಿಡಗಳನ್ನ ದುಬಾರಿ ದುಡ್ಡೆಲ್ಲ ಏನು ಕೊಟ್ಟು ತೊಗೊಂಬಂದಿಲ್ಲ, ಬರೀ ಇಪ್ಪತ್ತೈದು ರೂಪಾಯಿ ಕೊಟ್ಟು ತೊಗೊಂಬಂದಿದ್ದು ಗಿಡಗಳಷ್ಟೇ. ಅದು ಪಕ್ಕದಲ್ಲೆಲ್ಲ ಚಿಗುರೆಲ್ಲ ಬಂದು ನೋಡಿ ಎಷ್ಟೊಂದು ರೆಂಬೆಗಳೆಲ್ಲ ಒಡ್ಕೊಂಡು ಇಷ್ಟು ದೊಡ್ಡ ಗಿಡಗಳಾಗಿದೆ. ಗಿಡಗಳನ್ನ ನಾನು ಯಾವ ರೀತಿ ಮೇಂಟೈನ್ ಮಾಡ್ತೀನಿ ಮತ್ತು ಯಾವ ರೀತಿ ಕೇರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ಮಾತ್ರ ಈ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಯಾಕೆಂದರೆ ಹೆಚ್ಚು ಖರ್ಚಿಲ್ದಲೇ ಗಿಡಗಳನ್ನ ಬೆಳೆಸಬೇಕು ಅನ್ನೋದೇ ನನ್ನ ಉದ್ದೇಶ ಅಷ್ಟೇ.
ನೋಡಿ, ಇವತ್ತು ಇಷ್ಟು ಹೂವು ಹಾರ್ವೆಸ್ಟ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ದಾಸವಾಳ ಮತ್ತು ಗುಲಾಬಿ ಹೂವು, ಮಳ್ಳೆ ಹೂವು, ಇಷ್ಟೆಲ್ಲ ಹೂವು ಸಿಕ್ಕಿದೆ. ಈ ವಿಡಿಯೋ ಇಷ್ಟ ಆದರೆ ಬೇರೆಯವ್ರಿಗೂ ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.